Hello friends, welcome to jhanvitha creations. Friends, ಇವತ್ತಿನ ಡಿಸೈನ್ ಹಾಕೋದಕ್ಕೆ ನಿಡಲ್ ಬಂದು 10 ತಗೊಂಡಿದ್ದೀನಿ. ಈ ರೀತಿ ಕಮಲ್ ಕಡಾಯಿ ಥ್ರೆಡನ್ನು ಬಳಸ್ಕೊಳ್ತಾ ಇದ್ದೀನಿ. ಇದ್ರ ಬದಲಿಗೆ ನೀವು ಸಿಲ್ಕ್ ಥ್ರೆಡನ್ನು ಕೂಡ ಹಾಕ್ಕೊಳ್ಬೋದು. ತುಂಬಾ ಈಸಿಯಾಗಿ ಹಾಕುವಂಥ ಒಂದು ಹೊಸ ರೀತಿಯ ಸೀರೆ ಕುಚ್ಚು ಅಂತಲೇ ಹೇಳ್ಬೋದು. ಇದಕ್ಕೆ ಈ ರೀತಿ ಬೀಡ್ಸ್ಗಳನ್ನ ತಗೊಂಡಿದ್ದೀನಿ. ರೌಂಡ್ ಶೇಪ್ದು, ಇನ್ನೊಂದು ring beads. So ring beads ಒಳಗಡೆ ಹಾಕೊಳ್ಳೋದಕ್ಕೆ ನೀವು ಯಾವ ಶೇಪಲ್ಲಿರೋ ಬೀಡ್ಸ್ ಆದರೂ ತಗೊಳ್ಬೋದು, ಬಟ್ ಅದ್ರ ಮಿಡಲಲ್ಲೇ ಹಾಕುವಂಥದ್ದು ನೀಟಾಗಿದ್ದರೆ ಸಾಕು. ನಾನು ಈ ಡಿಸೈನ್ನ ರೈಟ್ ಸೈಡಿಂದ ಹಾಕ್ತಾಯಿದ್ದೀನಿ. ಮೊದಲಿಗೆ ನಿಡಲ್ನ ಚುಚ್ಚಿ ಲೇಸಿಗೆ ಥ್ರೆಡ್ನ ಮೇಲೆ ತಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಒನ್ ಟೈಮ್ ಲಾಕ್ ಮಾಡಿಕೊಂಡೆ, ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಎರಡು ಸಲ ಲಾಕ್ ಮಾಡ್ಕೊಳ್ಳಿ, ಸೆಕ್ಯೂರ್ ಆಗಿರುತ್ತೆ. ಎರಡು ಸಲ ಲಾಕ್ ಆದಮೇಲೆ ನಾನಿಲ್ಲಿ 2 ಚೈನ್, 3 ಚೈನ್. ಫ್ರೆಂಡ್ಸ್, ನಾನಿಲ್ಲಿ 4 ಚೈನ ಹಾಕ್ಕೊಂಡೆ. ನೀವು ಹಾಕ್ಕೊಳ್ಬೇಕಿದ್ರೆ 3 ಚೈನೇ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡ್ಕೊಳ್ಬೇಕು. ಅದು ನೀಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಅದ್ರ ಪಕ್ಕದಲ್ಲಿ ಒಂದು ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾರಿ, ಮತ್ತೊಂದು ಸಲ ಸಿಂಗಲ್ ಕ್ರೋಶನ ಮಾಡಿ ನಂತರ ಬೀಡ್ಸನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಥ್ರೆಡ್ನ ಮೇಲೆತ್ತಿ. ಸೊ ರಿಂಗ್ ಶೇಪಲ್ಲಿರುವಂಥ ಬೀಡ್ಸು, ಅದರೊಳಗಡೆ ಇನ್ನೊಂದು round shape beads. So rose beads ಅಂತ ಹೇಳಿ ಕರಿತೀವಿ. ಪ್ಲೇನ್ ಫ್ಲವರ್ ಬೀಡಾದರೂ ಹಾಕ್ಕೊಳ್ಬೋದು, ಪ್ಲೇನ್ದು ರೌಂಡ್ ಶೇಪ್ ಬೀಡ್ಸ್ ಆದರೂ ಹಾಕ್ಕೊಳ್ಬೋದು. ಸೊ ಈ ಎರಡು ಬೀಡ್ಸನ್ನು ಒಟ್ಟಿಗೆ ಈ ರೀತಿ ಲಾಕ್ ಮಾಡಬೇಕು. ನಂತರ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಮತ್ತೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲೇಸ್ ಮೇಲೆ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಅದು ನೀಟಾಗಿ ಎಲ್ಲಿಗೆ ಫಿನಿಶಿಂಗ್ ಬರುತ್ತೋ ಅಲ್ಲಿಗೆ. ಎಳ್ದು ಲಾಕ್ ಮಾಡೋಕ್ಕೋದ್ರೆ ರಿಂಕಲ್ಸ್ ಬರುತ್ತೆ. ಈ ರೀತಿ ಲಾಕ್ ಮಾಡಬೇಕು ಫ್ರೆಂಡ್ಸ್. ಈ ರೀತಿ ಲಾಕ್ ಆದಮೇಲೆ ಈ ಮೇಲ್ಭಾಗದ್ದೇನು ರಿಂಗ್ ಏನಿದೆ, ಸೊ ಅದ್ರ ಮೇಲೆ ನಾವು ಸಿಂಗಲ್ ಕ್ರೋಶ ಮಾಡ್ತಾ ಬರಬೇಕು. ಲೇಸನ್ನು ಹಿಂದೆ ತಿರುಗಿಸ್ಕೊಂಡೆ. ಈ ರೀತಿ ಹಿಂದೆ ತಿರುಗಿಸ್ಕೊಂಡು ಲೆಫ್ಟ್ ಹ್ಯಾಂಡಲ್ಲಿ ನಾವು ಗ್ರಿಪ್ಪಾಗಿ ಇಟ್ಕೊಂಡು ಆ ರಿಂಗ್ ಒಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶನ ಮಾಡಬೇಕು. ಸೊ ಮೇಲ್ಭಾಗದ ರಿಂಗಲ್ಲಿ ನಾನು ಪೂರ್ತಿ ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲೇನು ಕೌಂಟಿಂಗ್ ಅವಶ್ಯಕತೆ ಇಲ್ಲ, ಅದು ನೀಟಾಗಿ ಫಿನಿಶಿಂಗ್ ಬರೋ ಹಾಗೆ ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೊಳ್ಳಿ. ಈ ರೀತಿ ಸಿಂಗಲ್ ಕ್ರೋಶನ ಫಿಲ್ ಮಾಡಬೇಕು. ಫ್ರೆಂಡ್ಸ್, ನೋಡ್ತಿರ್ಬೋದು ಪೂರ್ತಿಯಾಗಿ ಫಿಲ್ ಮಾಡಿದ್ದೀನಿ. ನಂತರ ಈ ಫಸ್ಟ್ ಒಂದು ಸಿಂಗಲ್ ಕ್ರೋಶ ಕಾಣಿಸ್ತಿದೆಯಲ್ವ, ಅಲ್ಲಿ ಲಾಕ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಈ ಮೇಲ್ಭಾಗದಲ್ಲಿ ನಾನು 8 ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ಸಿಲ್ಕ್ ಥ್ರೆಡ್ಡಲ್ಲಾದರೂ ಅಷ್ಟೇ ಬರುತ್ತೆ. ಸೊ ಎರಡೂ ಕೂಡ ಸೇಮ್ ದಪ್ಪ, ಅಂದರೆ ಅದರಲ್ಲಿ 6 ಎಳೆ ಇದ್ದರೆ ಇಲ್ಲಿ ಒಂದೇ ಎಳೆ 6 ಎಳೆ ದಪ್ಪ ಅಷ್ಟೇ ಇರುತ್ತೆ ಕಮಲ್ ಕಡಾಯಿ ಥ್ರೆಡ್ಡಲ್ಲಿ. ಇವಾಗ ನಾನು ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಕೆಳಭಾಗದಲ್ಲೂ ಕೂಡ 8 ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ.
ಸೊ ಬೇಸ್ ಲೈನ್ ಬಂದು ಇದು ತುಂಬ ಈಸಿ ಇದೆ. ಸೊ ಮೇಲ್ಭಾಗದಲ್ಲಿ ಮತ್ತು ಕೆಳಭಾಗದಲ್ಲಿ, ಅಂದರೆ ಮೇಲ್ ರಿಂಗಲ್ಲಿ ಮತ್ತು ಕೆಳ ರಿಂಗಲ್ಲಿ ಸಿಂಗಲ್ ಕ್ರೋಶನ ಪೂರ್ತಿ ಫಿಲ್ ಮಾಡಬೇಕು. ಕೆಳಭಾಗದಲ್ಲೂ ಕೂಡ ಕರೆಕ್ಟಾಗಿ 8 ಸಿಂಗಲ್ ಕ್ರೋಶನ ಮಾಡಿ ಈ ಲಾಕ್ ಹಿಂದೆ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಲಾಕ್ ಮಾಡಬೇಕು. ಫ್ರೆಂಡ್ಸ್, ಆದಷ್ಟು ಫಾಸ್ಟಾಗಿ ಹೇಳ್ತಾ ಇದ್ದೀನಿ, ಏನಕ್ಕಪ್ಪ ಅಂದರೆ ಸ್ವಲ್ಪ ಲೆಂತಿ ವಿಡಿಯೋ ಇದು, ಹಾಗಾಗಿ ಅದ್ರ ಪಕ್ಕದಲ್ಲಿ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಲಾಕ್ ಹಿಂದೆ ಹೋಗಿ ಲಾಕ್ ಮಾಡಿಕೊಂಡು ನಂತರ ಲೇಸ್ ಮೇಲೆ ನಾನು ಲಾಕ್ ಮಾಡಿಕೊಂಡೆ, ಈ ರೀತಿ ಬರುತ್ತೆ. ಸೊ ಕೆಳಭಾಗದಲ್ಲಿ ಮೇಲ್ಭಾಗದಲ್ಲಿ 8 8 ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೊಂಡಿದ್ದಾದಮೇಲೆ ನಂತರ ನಾನಿಲ್ಲಿ 3 ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. 1 2 3 3 ಚೈನ್ನ ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಲಾಕ್ ಮಾಡಬೇಕು. ಸಾರಿ ಫ್ರೆಂಡ್ಸ್, ಇಲ್ಲಿ ನಾನು 4 ಚೈನ್ನ ಹಾಕ್ಕೊಂಡ್ಬಿಟ್ಟೆ, 3 ಚೈನ್ನ ಹಾಕ್ಕೊಳ್ಬೇಕು. ಸೊ ಸ್ಟಾರ್ಟಿಂಗು 4 ಚೈನ್ನ ಹಾಕಿದೆ, ಅಲ್ಲೂ ಕೂಡ ನೀವು 3 ಚೈನ್ನೇ ಹಾಕ್ಕೊಳ್ಳಿ. ನಾನಿಲ್ಲಿ 3 ಚೈನನ್ನು ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಸಿಂಗಲ್ ಕ್ರೋಶನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಲಾಕ್ ಅಂದರೂ ಕೂಡ ಒಂದೇ, ಸಿಂಗಲ್ ಕ್ರೋಶ ಅಂದರೂ ಕೂಡ ಒಂದೇ. ನಂತರ ನಾನಿಲ್ಲಿ ಮತ್ತೆ 5 ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ಮಧ್ಯದಲ್ಲಿ 5 ಚೈನ್ ಅಥವಾ 3 3 ಚೈನ್ ಆದರೂ ನೀವು ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು, ಅಥವಾ 4 4 ಚೈನ್ ಆದರೂ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು. ಸೊ ವಿಡಿಯೋ ಪೂರ್ತಿ ನೋಡಿ, ನಿಮಗೇ ಅರ್ಥ ಆಗುತ್ತೆ. ಸೊ 3 5 3 ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ 3 ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. 3 ಚೈನ್ನ ಹಾಕಿ ಅದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡಬೇಕು. ಸೊ ಸ್ಟಾರ್ಟಿಂಗ್ ಮಾತ್ರ 3 ಚೈನ್ನ ಹಾಕ್ಕೊಳ್ಳಿ, ನಂತರ ಆರ್ಚ್ ಬರುತ್ತೆ, ನಂತರ 3 5 3, ನಂತರ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡು ಇವಾಗ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡ್ಸನ್ನು ಹಾಕ್ಕೊಳ್ತೀನಿ. ಸೊ ಒಂದು ರಿಂಗ್ ಬೀಡ್ಸು, ಅದರೊಳಗಡೆ ಇನ್ನೊಂದು ರೌಂಡ್ ಶೇಪ್ ಬೀಡ್ಸನ್ನು ಹಾಕ್ಕೊಂಡು ಈ ರೀತಿ ನಿಡಲಿಂದ ಥ್ರೆಡ್ಡಿಗೆ ಪಾಸ್ ಮಾಡಬೇಕು. ಥ್ರೆಡ್ಡಿಗೆ ಪಾಸ್ ಮಾಡಿಕೊಂಡು ಅಷ್ಟನ್ನು ಕೂಡ ಒಟ್ಟಿಗೆ ಸೇರಿಸಿ ಲಾಕ್ ಮಾಡಿ ನಂತರ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಸಿಂಗಲ್ ಕ್ರೋಶನ ಮಾಡಬೇಕು, ಅಂದರೆ ಲಾಕ್ ಮಾಡಬೇಕು. ಸೊ ಎಲ್ಲಿಗೆ ನೀಟಾಗಿ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಈ ಮೇಲ್ಭಾಗದ ರಿಂಗಲ್ಲಿ ನಾವು ಸಿಂಗಲ್ ಕ್ರೋಶ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಇಲ್ಲ ಸ್ವಲ್ಪ ಚೇಂಜಸ್ ಮಾಡ್ತಾಯಿದ್ದೀನಿ. ಸೊ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ರಿಂಗ್ ಒಳಗಡೆ ಹೋಗಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಒಂದು ಸಿಂಗಲ್ ಕ್ರೋಶ ಆಯಿತು. ನಂತರ ಇನ್ನೂ ಒಂದು ಸಿಂಗಲ್ ಕ್ರೋಶ, 2 ಸಿಂಗಲ್ ಕ್ರೋಶ ಆಯಿತು, ಮೂರನೇ ಸಿಂಗಲ್ ಕ್ರೋಶ, ನಾಲ್ಕನೇ ಸಿಂಗಲ್ ಕ್ರೋಶ. ಸೊ ಈ ರೀತಿ 4 ಸಿಂಗಲ್ ಕ್ರೋಶ ಆದಮೇಲೆ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಒಂದು ಬೀಡ್ಸನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಚಿಕ್ಕ ಬೀಡ್ಸನ್ನು ಹಾಕಿ ಮತ್ತೆ ಅದರೊಳಗಡೆ ಇನ್ನು ನಾಲ್ಕು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಸೊ 4 ಟೈಮ್ ಈ ರೀತಿ ಸಿಂಗಲ್ ಕ್ರೋಶನ ಮಾಡಬೇಕು. ಬೀಡ್ಸ್ಗಿಂತ ಮುಂಚೆ 4, ಬೀಡ್ಸ್ ಆದಮೇಲೆ 4 ಸಿಂಗಲ್ ಕ್ರೋಶ.
ಸೊ ಅವಾಗ ಆ ಬೀಡ್ಸ್ ಏನಿದೆ ಅದು ಮಿಡಲಲ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ವಿತೌಟ್ ಬೀಡ್ಸ್ ಆದರೂ ಮಾಡ್ಬೋದು ಈ ಸಿಂಗಲ್ ಕ್ರೋಶದಲ್ಲಿ. ಸೊ ಫಸ್ಟ್ ಒಂದು ಸಿಂಗಲ್ ಕ್ರೋಶ ಕಾಣಿಸ್ತಿದೆ ನೋಡಿ, ಇಲ್ಲಿ ಸಿಂಗಲ್ ಕ್ರೋಶ ಮಾಡ್ಕೊಳ್ತೀನಿ, ಅಂದರೆ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ತೀನಿ. ಇವಾಗ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ನಾವೇನು ಸಿಂಗಲ್ ಕ್ರೋಶನ ಮಾಡಿಕೊಂಡು ಅದು ಮೇಲ್ಭಾಗದಲ್ಲಿ ಬರುತ್ತೆ, ಕೆಳಭಾಗದಲ್ಲೂ ಕೂಡ ಅಷ್ಟೇ 8 ಸಲ ಸಿಂಗಲ್ ಕ್ರೋಶನ ಮಾಡಬೇಕು. ಫ್ರೆಂಡ್ಸ್, ಇಲ್ಲೂ ಕೂಡ ನಾನು ಪೂರ್ತಿಯಾಗಿ 8 ಸಲ ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೊಳ್ತೀನಿ. ಸೊ ಇದು ಆರ್ಚ್ ಮಾಡೋದಕ್ಕೆ 8 ಸಿಂಗಲ್ ಕ್ರೋಶ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಸೊ ಪೂರ್ತಿಯಾಗಿ 8 ಸಿಂಗಲ್ ಕ್ರೋಶನ ಫಿಲ್ ಮಾಡಿದ್ದೀನಿ. ನಂತರ ಈ ಲಾಕ್ ಹಿಂದೆ ಹೋಗಿ ಒಂದು ಸಲ ಲಾಕ್ ಮಾಡ್ಕೊಳ್ತೀನಿ. ಈ ರೀತಿ ಲಾಕ್ ಮಾಡಿ ನಂತರ ಲೇಸ್ ಮೇಲೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಮತ್ತೆ 3 1 2 3 3 ಚೈನ್ನ ಹಾಕಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು. ನಂತರ ಮತ್ತೆ 5 ಚೈನ್. ಸೊ 3 5 3 ಈ ರೀತಿ ಬರುತ್ತೆ ಮಧ್ಯದಲ್ಲೆಲ್ಲ. ಅಂದರೆ 2 ಆರ್ಚ್ ಮಧ್ಯದಲ್ಲಿ 3 5 3. ತುಂಬ ಈಸಿಯಾಗಿದೆ ಬೇಸ್ ಲೈನು. ಸೊ ಇದೇ ರೀತಿ ನಾನು ಪೂರ್ತಿಯಾಗಿ ಫಿಲ್ ಮಾಡ್ಕೊಳ್ತೀನಿ. ನೆಕ್ಸ್ಟು 3 ಚೈನ್ನ ಹಾಕ್ಕೊಳ್ಬೇಕು. ಫ್ರೆಂಡ್ಸ್, ನಾನಿಲ್ಲಿ ಪೂರ್ತಿಯಾಗಿ ಹಾಕ್ಕೊಳ್ತೀನಿ. ಸೊ ಪೂರ್ತಿಯಾಗಿ ಫಿಲ್ ಮಾಡಿ ಕೊನೆಯಲ್ಲೂ ಕೂಡ ಒಂದೆರಡು ಸಲ ಲಾಕ್ ಮಾಡಿ ಎಕ್ಸ್ಟ್ರಾ ಒಂದು 2 ಚೈನ್ನ ಹಾಕ್ಕೊಂಡು ಥ್ರೆಡನ್ನು ಕಟ್ ಮಾಡಿಕೊಂಡೆ. ಸೊ ಸೆಕೆಂಡ್ ಲೇಯರ್ಗೆ ನಾನಿಲ್ಲಿ ಥ್ರೆಡ್ ಕಲರ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಕಮಲ್ ಕಡಾಯಿ ಥ್ರೆಡ್ಡಿಂದನೇ ಹಾಕ್ತಾಯಿದ್ದೀನಿ. ಸೊ 2 ಟೈಮ್ಸ್ ಲಾಕ್ ಮಾಡಿರ್ತೀವಿ ನೋಡಿ, ಅದರೊಳಗಡೆ ಒಂದು ಸಲ ಈ ರೀತಿ ನಿಡಲ್ನ ಹಾಕಿ ಥ್ರೆಡ್ನ ತಂದು ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ಆ 4 ಚೈನ್ ಗ್ಯಾಪ್ ಏನಿದೆ ಅದರಲ್ಲಿ ಒಂದು ಸಲ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡಿದ್ದಾದಮೇಲೆ ನಾನಿವಾಗ ಚೈನ್ಗಳನ್ನ ಹಾಕ್ಕೊಳ್ತೀನಿ. ಸಿಂಗಲ್ ಕ್ರೋಶನಾದರೂ ಮಾಡ್ಕೊಳ್ಬೋದು ಅಥವಾ ಈ ರೀತಿ ಚೈನ್ಗಳಾದರೂ ಹಾಕ್ಕೊಳ್ಬೋದು. ಸೊ ಇಲ್ಲಿ ನಾನು ಒಂದು 4 ಚೈನನ್ನು ಹಾಕ್ಕೊಳ್ತೀನಿ, ಸಾರಿ 3 ಅಥವಾ 4 ಚೈನನ್ನು ಹಾಕ್ಕೊಳ್ತೀನಿ. ನಿಮಗೆ ಲಾಕ್ ಮಾಡೋದಕ್ಕೆ ಅಲ್ಲಿ ಎಷ್ಟು ಚೈನ್ ಅವಶ್ಯಕತೆ ಇದೆಯೋ ಅಷ್ಟನ್ನೇ ಹಾಕ್ಕೊಂಡು ಇಲ್ಲಿ ಎರಡರ ಮಧ್ಯದಲ್ಲಿ ಒಂದು ಸಲ ಲಾಕ್ ಮಾಡ್ಕೊಳ್ತೀನಿ. ಎರಡು ಸಿಂಗಲ್ ಕ್ರೋಶ ಇತ್ತಲ್ವ, ಸೊ ಇಲ್ಲಿ ಈ ರೀತಿ ಫಸ್ಟ್ ಒಂದು ಸಿಂಗಲ್ ಕ್ರೋಶದ ಮೇಲೆ ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ಇವಾಗ ಸೊ ಇಲ್ಲಿ ಸ್ಟಾರ್ಟಿಂಗ್ ಸಿಂಗಲ್ ಕ್ರೋಶದ ಹೋಲ್ಗಳು ಕಾಣಿಸ್ತಿದೆ ನೋಡಿ. ಫಸ್ಟ್ ಒಂದು ಸಿಂಗಲ್ ಕ್ರೋಶದಲ್ಲಿ ಒಂದು ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದೀನಿ ಆ ರಿಂಗ್ ಒಳಗಡೆ. ನಂತರ ಅದ್ರ ಪಕ್ಕದಲ್ಲಿ ಒಂದು ಸಲ ಸಿಂಗಲ್ ಕ್ರೋಶನ ಮಾಡ್ತಾ ಇದೀನಿ, ಪಕ್ಕದಲ್ಲಿ ಒಂದು ಸಲ ಸಿಂಗಲ್ ಕ್ರೋಶ. ಈ ರೀತಿ 2 ಸಲ ಸಿಂಗಲ್ ಕ್ರೋಶನ ಮಾಡಬೇಕು. 2 ಸಲ ಸಿಂಗಲ್ ಕ್ರೋಶ ಆದಮೇಲೆ ನಾನಿಲ್ಲಿ ಒಂದು 3 ಚೈನ್ನ ಹಾಕ್ಕೊಳ್ತಾ ಇದೀನಿ. 1 2 3 3 ಚೈನನ್ನು ಹಾಕಿ ನಾನಿಲ್ಲಿ ನಿಡಲ್ ಮೇಲೆ 2 ಟೈಮ್ಸ್ ಥ್ರೆಡನ್ನು ಸುತ್ಕೊಳ್ತೀನಿ.
ಈ ರೀತಿ. ಆವಾಗ 3 ಲೂಪ್ ಆಗುತ್ತೆ ನಿಡಲ್ ಮೇಲೆ. ಸೊ ಅದ್ರ ಪಕ್ಕ ಎರಡನೇ ಸಿಂಗಲ್ ಕ್ರೋಶ ಮಾಡಿದ್ವಲ್ಲ, ಅದ್ರ ಒಳಗಡೆನೆ ಹೋಗಿ ಥ್ರೆಡ್ನ ಮೇಲೆ ತರಬೇಕು. ಥ್ರೆಡನ್ನು ತಂದು ಫಸ್ಟ್ 2 ದಾರದಿಂದ 1 ಮಾಡಬೇಕು, ನಂತರ ಮತ್ತೆರಡು ದಾರದಿಂದ 1 ಮಾಡಬೇಕು, ನಂತರ ಮತ್ತೆರಡು ದಾರದಿಂದ 1 ಮಾಡಬೇಕು. ಸೊ ತ್ರಿಬಲ್ krosha ಕಂಬ ಆಯಿತು. ನಂತರ ನಾನಿವಾಗ ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ 3 ಚೈನ್ನ ಹಾಕಿ ಇನ್ನು ಒಂದು ತ್ರಿಬಲ್ krosha ಕಂಬನ ಮಾಡಿಕೊಂಡೆ ಒಂದೇ ಪ್ಲೇಸಲ್ಲಿ. ಇವಾಗ ನಾನು 2 3 4 5 6 ಒಟ್ಟು 6 ಚೈನ್ಗಳನ್ನ ಹಾಕ್ಕೊಂಡೆ. ತ್ರಿಬಲ್ krosha ಕಂಬ ಆದಮೇಲೆ 6 ಚೈನನ್ನು ಹಾಕ್ಕೊಂಡೆ. ಇವಾಗ ನಾವು ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಥ್ರೆಡನ್ನು ಇಟ್ಕೊಂಡು ನೋಡಿ, ಇಲ್ಲಿ 6 ಚೈನನ್ನು ಹಾಕಿದ್ವಲ್ಲ, ಅದ್ರ ಹಿಂದೆ ಹೋಗಿ ಥ್ರೆಡನ್ನು ತರಬೇಕು. ನಿಡಲ್ ಮೇಲೆ ಇರುವಂಥ ಫಸ್ಟ್ ಲೂಪಲ್ಲಿ ಥ್ರೆಡನ್ನು ಎಳ್ಕೊಳ್ಬೇಕು. ಆವಾಗ ಒಂದು ಲೂಪ್ ನಿಡಲ್ ಮೇಲೆ ಉಳ್ಕೊಳ್ಳುತ್ತೆ. ಮತ್ತು ಅದ್ರ ಹಿಂದೆ ಹೋಗಿ ಥ್ರೆಡನ್ನು ಮೇಲೆ ತಂದರೆ ಫಸ್ಟ್ ಒಂದು ಲೂಪ್ ನಿಡಲ್ ಮೇಲೆ ಕಾಣಿಸುತ್ತಲ್ವ, ಫಸ್ಟ್ ಒಂದು ಲೂಪು ಅದರಲ್ಲಿ ಥ್ರೆಡನ್ನು ಪಾಸ್ ಮಾಡಿಕೊಂಡಾಗ ಆ ಥ್ರೆಡ್ಡು ನಿಡಲ್ ಮೇಲೆ ಉಳ್ಕೊಳ್ಳುತ್ತೆ. ನೋಡ್ತಿರ್ಬೋದು 2 ಲೂಪ್ ಆಯಿತು. ಮತ್ತು ಅದೇ ರೀತಿ ಹೋಗಿ 6 ಚೈನ್ ಕೆಳಗಡೆ ಹೋಗಿ ಥ್ರೆಡನ್ನು ತಂದು ಫಸ್ಟ್ ಲೂಪಲ್ಲಿ ಹೇಳ್ಕೊಂಡಾಗ ನಮಗೆ 4 ಲೂಪ್ ಆಯಿತು. ಸೊ ಇದೇ ರೀತಿ ನಾವು ಒಟ್ಟು 12 ಬಾರಿ ಮಾಡಬೇಕು. ಸೊ ಈ ರೀತಿ ಒಂದು ಲೂಪಲ್ಲಿ ಮಾತ್ರ ಥ್ರೆಡನ್ನು ಪಾಸ್ ಮಾಡಿಕೊಂಡು ನಿಡಲ್ ಮೇಲೆ ಥ್ರೆಡನ್ನು ಇಟ್ಕೊಳ್ಬೇಕು. ಆ 6 ಚೈನ್ಗೆ ಏನಿದೆ ಅದ್ರ ಹಿಂದೆ ಹೋಗಬೇಕು ಫ್ರೆಂಡ್ಸ್ ಈ ರೀತಿ. ಸೊ ಲೆಫ್ಟ್ ಹ್ಯಾಂಡಲ್ಲಿ ಥ್ರೆಡನ್ನು ಇಟ್ಕೊಂಡು ನಾವು ರೈಟ್ ಹ್ಯಾಂಡಿಂದ ಈ ರೀತಿ ವರ್ಕ್ ಮಾಡ್ತಾ ಬರಬೇಕು. ಸೊ 12 ಬಾರಿ ನಾವು ಆ ಥ್ರೆಡ್ ಹಿಂದೆಯಿಂದ ಹೋಗಿ ಥ್ರೆಡನ್ನು ತರಬೇಕು. ಒಟ್ಟು 12 ಬಾರಿ ಥ್ರೆಡನ್ನು ತಂದ ಮೇಲೆ ಫಸ್ಟ್ ಲೂಪ್ ಇರುತ್ತೆ ನಿಡಲ್ ಮೇಲೆ, ಆ ಲೂಪಲ್ಲಿ ಥ್ರೆಡನ್ನು ಮೇಲೆ ಎಳ್ಕೊಂಡು ಆ ಥ್ರೆಡನ್ನು ನಿಡಲ್ ಮೇಲೆ ಇಟ್ಕೊಳ್ಬೇಕು ಈ ರೀತಿ. ಸೊ 12 ಬಾರಿ ಮಾಡಿಕೊಂಡ್ರೆ ತುಂಬ ನೀಟಾಗಿ ಕಾಣಿಸುತ್ತೆ. ಸಿಲ್ಕ್ ಥ್ರೆಡಲ್ಲೂ ಕೂಡ ಅಷ್ಟೇ ಫ್ರೆಂಡ್ಸ್, 12 ಬಾರಿ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಸೊ ಫಸ್ಟ್ ಒಂದು ಲೂಪಲ್ಲಿ ಈ ರೀತಿ ಥ್ರೆಡನ್ನು ಪಾಸ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಕೌಂಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು 12 ಬಾರಿ ಮಾಡಿಕೊಂಡ್ರೆ ಸಾಕು. ಈ ರೀತಿ ನಿಡಲ್ ಮೇಲೆ ಲೂಪ್ಗಳು ಬರುತ್ತೆ. ಇವಾಗ ನಾನು ಫಸ್ಟ್ ಒಂದು ಲೂಪಲ್ಲಿ ಮಾತ್ರ ಥ್ರೆಡನ್ನು ಹೇಳ್ಕೊಂಡೆ, ಅದೇ ಇನ್ನು ಮಿಕ್ಕಿರುವಂತಹ ಥ್ರೆಡ್ಡಲ್ಲಿ ಒಟ್ಟಿಗೆ ಸೇರಿಸಿ ಎಳ್ಕೊಂಡು ಬರ್ತಾ ಇದ್ದೀನಿ. ನೋಡ್ತಿರ್ಬೋದು ಅದೇ ಥ್ರೆಡನ್ನು ನಿಮಗೆ ಒಂದೇ ಸಲ ಎಳೆಯೋದಕ್ಕೆ ಆಗಲ್ಲ ಅಂದರೆ ಸೊ ಬ್ಯಾಚ್ ಬ್ಯಾಚ್ ಅಂದರೆ ಒಂದು 2-3 ಲೂಪಲ್ಲಿ ಎಳ್ಕೊಳ್ಳೋದು, ಮತ್ತು ಮತ್ತೆ ಹಿಂದೆ ಎಳ್ಕೊಳ್ತಾ ಬರೋದು, ಆ ರೀತಿನಾದರೂ ಮಾಡ್ಬೋದು. ಈ ರೀತಿ ಎಳ್ಕೊಂಡು ಬಂದು ತ್ರಿಬಲ್ krosha ಮತ್ತು 3 ಚೈನ್ 2 ಲೂಪ್ ಇಲ್ಲಿರುತ್ತೆ. ಸೊ ತ್ರಿಬಲ್ ಕ್ರೋಶದ ಮೇಲೆ ಕೊನೆ 2ರಿಂದ 1 ಮಾಡ್ತೀವಲ್ಲ, ಆ ಲೂಪ್ ಒಳಗಡೆ ನಿಡಲ್ನ ಹಾಕಿ ಥ್ರೆಡ್ನ ತಂದು ಇದನ್ನು ಲಾಕ್ ಮಾಡಬೇಕು.
ಎರಡು ಲೂಪಲ್ಲಿ ಸಿಂಗಲ್ ಕ್ರೋಶ ಮಾಡೋದು ಈ ರೀತಿ. ಒಂಥರ ಅದು ಚಿಕ್ಕದಾಗಿ ಪೆಟಲ್ಸ್ ರೀತಿಯಾಗಿ ಫಾರ್ಮ್ ಆಗುತ್ತೆ. ನಂತರ ತ್ರಿಬಲ್ ಕ್ರೋಶ ಕಂಬ ಇರುತ್ತೆ ನೋಡಿ, ಫಸ್ಟ್ ಒನ್ ಮಾಡ್ಕೊಂಡಿರ್ತೀವಲ್ಲ, ಅದ್ರ ಒಳಗಡೆ ನಾನು ಮತ್ತೆ ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. 3 ಚೈನ್ ಹಾಕಿದಾದ್ಮೇಲೆ ತ್ರಿಬಲ್ ಕ್ರೋಶ ಇರುತ್ತಲ್ವ, ಅದರೊಳಗಡೆ ಮತ್ತೆ ನಾನು ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. ಒಂದು 4 ಟೈಮ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್ ನಾನಿಲ್ಲಿ. 3 ಬಾರಿ ಅಥವಾ 4 ಬಾರಿ ಸಿಂಗಲ್ ಕ್ರೋಶನ ಮಾಡ್ಕೊಳ್ಳಿ ಈ ರೀತಿ. ನಂತರ ಅದ್ರ ಪಕ್ಕದಲ್ಲಿರುವಂತಹ ಹೋಲ್ಗೋಗಿ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡಬೇಕು. ಒಂದು ಸಿಂಪಲ್ ಆಗಿರುವಂತಹ ಈ ರೀತಿ ಒಂದು ಆರ್ಚ್ ಬರುತ್ತೆ. ಸೊ ಫಸ್ಟ್ ಒಂದು ನೋಡಿದ್ರೆ ಅಷ್ಟೊಂದು ಅರ್ಥ ಆಗಲ್ಲ. ಸೊ ಪೂರ್ತಿ ಇದೇ ರೀತಿ ಮಾಡಿಕೊಂಡಾಗ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್. ನಂತರ ನಾನಿಲ್ಲಿ ಪಕ್ಕದಲ್ಲಿ ಸಿಂಗಲ್ ಕ್ರೋಶನ ಮಾಡಿಕೊಂಡೆ ಅಲ್ವಾ. ಸೊ ಇವಾಗ ಮತ್ತೆ ನಾನು 3 ಚೈನ್ನ ಹಾಕ್ಕೊಳ್ತೀನಿ. ಸೊ ಇದೇ ರೀತಿ ನೆಕ್ಸ್ಟ್ ಆರ್ಚನ್ನು ಕೂಡ ಮಾಡ್ಕೊಳ್ಬೇಕು. 1 2 3 3 ಚೈನನ್ನು ಹಾಕ್ಕೊಂಡೆ. ನಿಡಲ್ ಮೇಲೆ ಇವಾಗ 2 ಸಲ ಥ್ರೆಡನ್ನು ಸುತ್ತಕೊಂಡು ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ ಪ್ಲೇಸಲ್ಲೇ ನಾವು ಮಾಡ್ಕೊಳ್ಬೇಕು. ಏನು ಪಕ್ಕದಲ್ಲಿ ಹೋಗಿ ಸಿಂಗಲ್ ಕ್ರೋಶ ಮಾಡ್ಕೊಂಡ್ವಲ್ಲ ಅದೇ ಪ್ಲೇಸಲ್ಲಿ. ನಂತರ ತ್ರಿಬಲ್ ಕ್ರೋಶ ಕಂಬ 2ರಿಂದ 1, ಮತ್ತೆರಡರಿಂದ 1, ಮತ್ತೆರಡು ಲೂಪಿಂದ 1 ಈ ರೀತಿ. ನಂತರ ನಾವು 6 ಚೈನನ್ನು ಹಾಕ್ಕೊಳ್ಬೇಕು. 1 2 3 4 5 6 6 ಚೈನ್ಗಳನ್ನ ಹಾಕಬೇಕು. ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಥ್ರೆಡನ್ನು ಇಟ್ಕೊಂಡು ಆ 6 ಚೈನ್ ಕೆಳಗಡೆಯಿಂದ ಹೋಗಬೇಕು, ಈ ರೀತಿ ಥ್ರೆಡನ್ನು ತರಬೇಕು. ಸೊ ತೋರಿಸ್ತೀನಿ ನಿಧಾನವಾಗಿ. ಸೊ ಲೆಫ್ಟ್ ಹ್ಯಾಂಡಿಂದ 6 ಚೈನ ಈ ರೀತಿ ಗ್ರಿಪ್ಪಾಗಿ ಇಟ್ಕೊಂಡು ಕೆಳಗಡೆಯಿಂದ ನಿಡಲ್ನ ಈ ರೀತಿ ಹಾಕಿ ಥ್ರೆಡ್ನ ತರಬೇಕು. ಫಸ್ಟ್ ಒನ್ ನಿಡಲ್ ಮುಂದೆ ಥ್ರೆಡ್ ಇರುತ್ತಲ್ವ, ಅದರಲ್ಲಿ ಥ್ರೆಡನ್ನು ಹೇಳ್ಕೊಳ್ಬೇಕು. ಸಾರಿ, ಈ ರೀತಿ ಹೋಗಿ ಥ್ರೆಡ್ನ ತಂದು ಫಸ್ಟ್ ಒಂದು ಥ್ರೆಡಲ್ಲಿ ಥ್ರೆಡನ್ನು ಹೇಳ್ಕೊಳ್ಬೇಕು. ನಿಡಲ್ ಮೇಲೆ ಒಂದು ಥ್ರೆಡ್ ಬರುತ್ತೆ. ಸೊ ಅದೇ ರೀತಿ ನಾನು 12 ಬಾರಿ ಮಾಡ್ಕೊಳ್ತೀನಿ ಈ ರೀತಿ. ಸೊ ಅದು 6 ಚೈನ್ ಕೆಳಗಡೆಯಿಂದ ಹೋಗಬೇಕು, ಥ್ರೆಡನ್ನು ಮೇಲೆ ತರಬೇಕು. ಫಸ್ಟ್ ಒಂದು ಥ್ರೆಡಲ್ಲಿ ದಾರನ ಪಾಸ್ ಮಾಡಿಕೊಂಡ್ರೆ ಆ ಥ್ರೆಡ್ಡು ನಿಡಲ್ ಮೇಲೆ ಉಳ್ಕೊಳ್ಳುತ್ತೆ. ಸೊ
ಫ್ರೆಂಡ್ಸ್, ಇದೇ ರೀತಿ ನಾವು ಒಟ್ಟು 12 ಬಾರಿ ಮಾಡಿದಾಗ ನಿಡಲ್ ಮೇಲೆ ನಮಗೆ 12 ಲೂಪ್ಗಳು ಉಳ್ಕೊಳ್ಳುತ್ತೆ. ಸೊ ನೀಟಾಗಿ ಥ್ರೆಡನ್ನು ತಂದು ಈ ರೀತಿ ಮಾಡ್ಕೊಳ್ಳಿ.
6 ಚೈನ್ ಕೆಳಗಡೆಯಿಂದ ಹೋಗಿ ಥ್ರೆಡನ್ನು ತರಬೇಕು, ಫಸ್ಟ್ ಲೂಪಲ್ಲಿ ಥ್ರೆಡನ್ನು ಹೇಳ್ಕೊಳ್ಬೇಕು. ಸೊ ಇದಕ್ಕಿಂತ ನೀವು ಜಾಸ್ತಿ ಚೈನ್ಗಳನ್ನ ಹಾಕ್ಕೊಂಡಿದ್ರೆ ಇದು ಇನ್ನೂ ಇನ್ಕ್ರೀಸ್ ಆಗುತ್ತೆ. ಬಫ್ ಇದಕ್ಕಿಂತ ಬಿಗ್ ಸೈಜಲ್ಲಿ ಬೇಕು ಅನ್ನೋದಾದರೆ ನೀವು, ಸೊ ಇದು ಎಲ್ಲನೂ ಒಟ್ಟಿಗೆ ನಾವು ಲಾಕ್ ಮಾಡಿಕೊಂಡಾಗ ಬಫ್ ಬರುತ್ತಲ್ವ, ಸೊ ಅದು ಇನ್ನೂ ಸ್ವಲ್ಪ ಬಿಗ್ ಸೈಜಲ್ಲಿ ಬೇಕು ಅಂದರೆ ಇನ್ನೂ ಒಂದು 8 ಚೈನ್ಗಳನ್ನ ಹಾಕ್ಕೊಂಡ್ರೆ ಆಗುತ್ತೆ. ಸೊ ನಾನು 6 ಹಾಕ್ಕೊಂಡಿದ್ದೀನಲ್ವ, 8 ಚೈನ್ಗಳನ್ನ ಹಾಕ್ಕೊಳ್ಬೋದು. ಫ್ರೆಂಡ್ಸ್, ನಾನು ಇಲ್ಲಿ ಕೌಂಟ್ ಮಾಡಿಕೊಂಡೇ ಮಾಡ್ಕೊಳ್ತಾ ಇದ್ದೀನಿ. ಒಟ್ಟು 12 ಬಾರಿ ಕರೆಕ್ಟಾಗಿ ಮಾಡಿಕೊಂಡೆ ಈ ರೀತಿ. ನಂತರ ಒಟ್ಟಿಗೆ ನಾವು ಎಲ್ಲ ಲೂಪ್ಗಳನ್ನು ಸೇರಿಸಿ ಲಾಕ್ ಮಾಡಬೇಕು. ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಇವಾಗ ನಾನು ಫಸ್ಟ್ ಒನ್ ಲೂಪಲ್ಲಿ ಥ್ರೆಡನ್ನು ಹೇಳ್ಕೊಂಡೆ. ಸೊ ಸ್ಟಾರ್ಟಿಂಗ್ ಈ ರೀತಿ ಮಾಡಲಿಲ್ಲ, ಒಟ್ಟಿಗೆ ಆದರೂ ಹೇಳ್ಕೊಳ್ಬೋದು. ಇವಾಗ ನಾನು ಫಸ್ಟ್ ಒಂದು ಲೂಪಲ್ಲಿ ಹೇಳ್ಕೊಂಡೆ, ನಂತರ ಎಲ್ಲ ಲೂಪ್ಗಳಲ್ಲೂ ಒಟ್ಟಿಗೆ ಥ್ರೆಡನ್ನು ಹೇಳ್ಕೊಳ್ತಾ ಇದ್ದೀನಿ. ಸೊ ಈ ರೀತಿನಾದರೂ ಮಾಡ್ಕೊಳ್ಬೋದು ನೀವು. ನಾನು ಸ್ಟಾರ್ಟಿಂಗ್ ಮಾಡ್ಕೊಂಡಲ್ವ ಆ ರೀತಿನಾದರೂ ಅಂದರೆ ಒಟ್ಟಿಗೆ ಸೇರಿಸಿ ಲಾಕ್ ಮಾಡ್ಕೊಳ್ಬೋದು. ಸೊ ಥ್ರೆಡನ್ನು ಹೇಳ್ಕೊಂಡು ಬಂದು ಎಲ್ಲೂ ಲಾಕ್ ಮಾಡ್ತಾಯಿಲ್ಲ, ಈ ಎರಡು ಲೂಪಲ್ಲಿ ಇದೆಯಲ್ವ ತ್ರಿಬಲ್ ಕ್ರೋಶದಲ್ಲಿ ಕೊನೆ ಎರಡರಿಂದ ಒಂದು ಮಾಡ್ತೀವಲ್ಲ, ಮೂರನೇ ಎರಡರಿಂದ ಒಂದು. ಸೊ ಅದರೊಳಗಡೆ ಹೋಗಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶ ರೀತಿ ಮಾಡಬೇಕು. ಈ ರೀತಿ ಲಾಕ್ ಮಾಡಿ ನಂತರ ಅಲ್ಲಿ ತ್ರಿಬಲ್ ಕ್ರೋಶ ಇದೆಯಲ್ವಾ, ಸೊ ಅದರೊಳಗಡೆ ಸಿಂಗಲ್ ಕ್ರೋಶ ಮಾಡ್ತಾ ನಾವು ಮೇಲೆ ಬರಬೇಕು. ಸೊ ಆರ್ಚ್ ಹತ್ರ ಅಂದರೆ ನಾವು ಸಿಂಗಲ್ ಕ್ರೋಶ ಇದೆಯಲ್ವ, ರಿಂಗಿಗೆ ಮಾಡಿರುವಂಥದ್ದು, ಆ ರಿಂಗ್ ಹತ್ರ ಬರಬೇಕು ಅಂದರೆ ನಾವಿಲ್ಲಿ ಸಿಂಗಲ್ ಕ್ರೋಶ ಮಾಡ್ತಾ ಬರಬೇಕು. ಒಂದು 4 ಟೈಮ್ ಮಾಡ್ಕೊಳ್ತಾ ಇದ್ದೀನಿ, ಒಂದು 4 ಸಲ ಸಿಂಗಲ್ ಕ್ರೋಶನ ಮಾಡ್ಕೊಳ್ಬೇಕು. ನಂತರ ಅದ್ರ ಪಕ್ಕದಲ್ಲಿ ನಾನು ಸಿಂಗಲ್ ಕ್ರೋಶನ ಮಾಡ್ಕೊಳ್ತೀನಿ. ಅದ್ರ ಪಕ್ಕದಲ್ಲಿ ಈ ರೀತಿ ಸಿಂಗಲ್ ಕ್ರೋಶನ ಮಾಡಬೇಕು. ಸೊ ಇದೇ ರೀತಿ ನಾನು ಇನ್ನು 3 ಪೆಟಲ್ಸ್ನ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ತುಂಬಾ ನೀಟಾಗಿ ಬರುತ್ತೆ. ಸೊ ಇನ್ನೂ 2 ಪೆಟಲ್ಸ್ನ ಮಾಡ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾನು 2 ಸಲ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ ಯಾವ ರೀತಿ ಮಾಡಿಕೊಂಡು ಅದೇ ರೀತಿ. ಸೊ 4 ಪೆಟಲ್ಸ್ ರೀತಿ ಅಂದರೆ ಕಂಬ ರೀತಿಯಾಗಿ ಬಂದಿದೆ ನನಗಿಲ್ಲಿ. ಸೊ 5 ಬೇಕಾದರೂ ಮಾಡ್ಕೊಳ್ಬೋದು ನೀವು. ಇಲ್ಲಿ 10 ಸಿಂಗಲ್ ಕ್ರೋಶನ ಮಾಡಿಕೊಂಡ್ರೆ 5 ಈ ರೀತಿ ಆರ್ಚ್ ಬರುತ್ತೆ. ಆವಾಗ ಮಧ್ಯದಲ್ಲಿ ಚೈನ್ಗಳಿದೆಯಲ್ವ ಅದನ್ನು ಕೂಡ ಜಾಸ್ತಿ ಮಾಡಬೇಕಾಗುತ್ತೆ. ಸೊ ಈ ರೀತಿ 4 ಪೆಟಲ್ಸ್ ರೀತಿ ಬರುತ್ತೆ. ನಂತರ ಇಲ್ಲಿ ಈ ಎರಡರ ಮಧ್ಯೆ ಲಾಕ್ ಇದೆ ನೋಡಿ, ಈ ಲಾಕಲ್ಲಿ ನಾನು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿ ನಂತರ ನೆಕ್ಸ್ಟು 3 ಚೈನ್ ಇದೆ. ಸೊ ಹಾಗಾಗಿ 3 ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ.
3 ಚೈನ್ ಮೇಲೆ ಲಾಕ್ ಮಾಡಿ. ನಂತರ ನೆಕ್ಸ್ಟ್ 5 ಚೈನ್ ಇದೆ. ಸೊ 5 ಚೈನ್ ಮೇಲೆ 5 ಚೈನ್ ಹಾಕಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. 5 ಚೈನ್ ಇರೋ ಕಡೆ 5 ಚೈನ್ ಹಾಕಿ ಲಾಕ್ ಮಾಡಬೇಕು. ನಂತರ ನೆಕ್ಸ್ಟು 3 ಚೈನ್ ಇದೆಯಲ್ವಾ, ಸೊ ಹಾಗಾಗಿ 3 ಚೈನ್ನ ಹಾಕಿನೇ ಲಾಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಆವಾಗಲೇ ಹೇಳಿದೆ, ಈ 2 ಆರ್ಚ್ ಮಧ್ಯೆ ನಿಮಗೆ ಎಷ್ಟು ಗ್ಯಾಪ್ ಬೇಕೋ ಅಷ್ಟನ್ನು ತಗೊಳ್ಬೋದು. ಸೊ ಇದಕ್ಕೆ ನಾನು ಕುಚ್ಚನ್ನು ಹಾಕ್ತಾಯಿಲ್ಲ. ಕುಚ್ಚು ಬೇಕು ಅನ್ನೋದಾದರೆ ಈ ಆರ್ಚು ತುಂಬ ತುಂಬ ದೂರ ಇರಬೇಕಾಗುತ್ತೆ. ಸೊ ವಿಡಿಯೋ ಪೂರ್ತಿ ನೋಡಿ, ನಿಮಗೇ ಅರ್ಥ ಆಗುತ್ತೆ. ನಂತರ ಇಲ್ಲಿ ರಿಂಗ್ ಮೇಲೆ 2 ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡೆ, 2 ಲೂಪ್ ಮೇಲೆ. ನಂತರ ನಾನಿವಾಗ ಒಂದು 3 ಚೈನ್ನ ಹಾಕಿ ತ್ರಿಬಲ್ ಕ್ರೋಶ ಕಂಬನ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದೇ ಪ್ಲೇಸ್, ಆ 3 ಚೈನ್ನ ಹಾಕ್ತೀವಲ್ಲ, ಸೊ ಅದೇ ಪ್ಲೇಸಲ್ಲಿ ತ್ರಿಬಲ್ ಕ್ರೋಶ ಕಂಬನ ಮಾಡಬೇಕು. ತ್ರಿಬಲ್ ಕ್ರೋಶ ಕಂಬ ಆದಮೇಲೆ 6 ಚೈನ್ನ ಹಾಕ್ಕೊಳ್ತೀನಿ. ಸೊ ನಾವು ಬಫ್ ರೀತಿ ಮಾಡ್ಕೊಳ್ಳೋದಕ್ಕೆ 6 ಚೈನ್ನ ಹಾಕಬೇಕು. ನಂತರ 6 ಚೈನ್ ಕೆಳಗಡೆ ಹೋಗಿ ಥ್ರೆಡ್ನ ಮೇಲೆ ತಂದು ಒಂದೊಂದು ಲೂಪಲ್ಲೂ ಥ್ರೆಡನ್ನು ಈ ರೀತಿ ಎಳ್ಕೊಂಡಾಗ ಒಂದು ಲೂಪ್ ನಿಡಲ್ ಮೇಲೆ ಉಳ್ಕೊಳ್ಳುತ್ತೆ. 12 ಬಾರಿ ಮಾಡಿದಾಗ 12 ಲೂಪ್ಗಳು ನಿಡಲ್ ಮೇಲೆ ಉಳ್ಕೊಳ್ಳುತ್ತೆ. ಅಂದರೆ 12 ದಾರ ಇರುತ್ತೆ. ಒಟ್ಟಿಗೆ ಸೇರಿಸಿ ಥ್ರೆಡನ್ನು ಎಳ್ಕೊಂಡು ಬಂದು ಈ ಕೊನೆಯ ತ್ರಿಬಲ್ ಕ್ರೋಶ ಕಂಬದ ಮೇಲೆ 2 ಹೋಲ್ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಲಾಕ್ ಮಾಡಿದಾಗ ಅಲ್ಲೊಂದು ಬಫ್ ಕ್ರಿಯೇಟ್ ಆಗುತ್ತೆ ಈ ರೀತಿ. ನಂತರ ಅದೇ ತ್ರಿಬಲ್ ಕ್ರೋಶ ಕಂಬಕ್ಕೆ ನಾನು ಸಿಂಗಲ್ ಕ್ರೋಶನ ಫಿಲ್ ಮಾಡ್ಕೊಳ್ತಾ ಇದ್ದೀನಿ. ಸೊ 4 ಬಾರಿ ಸಿಂಗಲ್ ಕ್ರೋಶನ ಫಿಲ್ ಮಾಡಿಕೊಂಡೆ. ನಂತರ ಅದ್ರ ಪಕ್ಕದ ಹೋಲಲ್ಲಿ ಲಾಕ್ ಮಾಡಬೇಕು. ಅದ್ರ ಪಕ್ಕದ ಹೋಲಲ್ಲಿ ಲಾಕ್ ಮಾಡಿ ನಂತರ ನಾನು ಇಲ್ಲಿ ಅಲ್ಲಿಂದನೇ ಮತ್ತೆ ನೆಕ್ಸ್ಟ್ ಆರ್ಚನ್ನು ಮಾಡೋದಕ್ಕೆ 3 ಚೈನ್ನ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ಪೂರ್ತಿಯಾಗಿ 4 ಆರ್ಚನ್ನು ಅಂದರೆ 4 ಕಂಬಗಳಿರುವಂತಹ ಆರ್ಚನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನಂತರ ಕೊನೆಯಲ್ಲೂ ಕೂಡ ಒಂದು ಸಲ ಸಿಂಗಲ್ ಕ್ರೋಶನ ಮಾಡಿ ಈ ಲೇಸ್ ಮೇಲೆ 2 ಲಾಕ್ ಇರುತ್ತೆ ನೋಡಿ, ಎರಡರ ಮಧ್ಯದಲ್ಲಿ ಒಂದು ಸಲ ಲಾಕ್ ಮಾಡಿಕೊಂಡೆ. ಈ ರೀತಿ ಬರುತ್ತೆ ಫ್ರೆಂಡ್ಸ್ ಆರ್ಚು. ಸೊ ತುಂಬಾ ಕ್ಯೂಟಾಗಿ ಕಾಣಿಸುವಂತಹ ಆರ್ಚು. ನೆಕ್ಸ್ಟು 3 ಚೈನ್ ಇದೆ. ಸೊ 3 ಚೈನ್ ಇರೋ ಕಡೆ ಮತ್ತೆ 3 ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. 3 ಚೈನ್ನ ಹಾಕಿ ಈ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ನಂತರ 5 ಚೈನ್ನ ಹಾಕಬೇಕು. ಸೊ ಇದೊಂದು ತುಂಬ ಈಸಿ ಇದೆ. ನೀವು ಎಷ್ಟು ಚೈನನ್ನು ಹಾಕ್ಕೊಂಡಿರ್ತೀರೋ ಅಷ್ಟು ಚೈನ್ಗಳು ಅಷ್ಟೇ ಹಾಕ್ಕೊಂಡು ಲಾಕ್ ಮಾಡೋದಷ್ಟೇ. ಸೊ ಇದೇ ರೀತಿ ನಾನು ಪೂರ್ತಿ ಆರ್ಚನ್ನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಸೊ 4 4 ಈ ರೀತಿ ಬಫ್ ಆರ್ಚ್ ಬರುತ್ತೆ. ಸೊ ತುಂಬಾ ನೀಟಾಗಿ ಫಿನಿಶಿಂಗ್ ಬರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಾನಿಲ್ಲಿ 3 ಆರ್ಚ್ಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ಮಧ್ಯದಲ್ಲಿ ಹೆಚ್ಚಾಗಿ ಗ್ಯಾಪ್ ಉಳಿದಿಲ್ಲ. ನೀವೇನಾದರೂ ಕುಚ್ಚು ಬೇಕು ಅನ್ನೋದಾದರೆ 5 5 ಚೈನ್ ಗ್ಯಾಪು ಅಥವಾ 6 6 6 ಚೈನ್ ಗ್ಯಾಪನ್ನು ಕೊಟ್ಕೊಳ್ಬೋದು. ಆರ್ಚ್ ಅಂತೂ ತುಂಬಾ ನೀಟಾಗಿ ಬಂದಿದೆ. ಸೊ ಕೊನೆಯಲ್ಲೂ ಕೂಡ ಲಾಕ್ ಮಾಡಿ ಎಕ್ಸ್ಟ್ರಾ ಒಂದು 2 ಚೈನ್ ಹಾಕಿ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಡಿಸೈನ್ ಬಂದಿದೆ.
ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ ಫ್ರೆಂಡ್ಸ್, ನೀವೊಮ್ಮೆ ಟ್ರೈ ಮಾಡಿ. ಸೊ ನಿಧಾನವಾಗಿ ವೀಡಿಯೋನ ಹಾಕ್ಕೊಂಡು ನೋಡಿದ್ರೆ ನಿಮಗೇ ಅರ್ಥ ಆಗುತ್ತೆ. ಸೊ ಆದಷ್ಟು ಫಾಸ್ಟಾಗಿ ಹೇಳಿದ್ದೀನಿ, ತುಂಬ ಲೆಂತಿ ವೀಡಿಯೋ ಅಂತ. ಈ ರೀತಿ ಡಿಸೈನ್ ಬರುತ್ತೆ. ಇದಕ್ಕೆ ಪ್ರೈಸ್ ಬಂದು ಒಂದು 500ರಿಂದ 700ವರೆಗೂ ಚಾರ್ಜ್ ಮಾಡ್ಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಸೊ ಮಧ್ಯದಲ್ಲಿ ಆರ್ಚ್ ಇದೆಯಲ್ವ, ಅದು ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ. ಮೇಲೊಂದು ಬೀಡ್ಸನ್ನು ಹಾಕಿದ್ದೀನಲ್ವ, ಹಾಗಾಗಿ ನೀವು ಈ ರೀತಿನಾದರೂ ಮಾಡ್ಕೊಳ್ಬೋದು, ವಿತೌಟ್ ಬೀಡ್ಸ್ ಆದರೂ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ, ನೀವೊಮ್ಮೆ ಟ್ರೈ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಈವನ್ ಬಿಗಿನರ್ಸು ಕೂಡ ಆರಾಮಾಗಿ ಟ್ರೈ ಮಾಡ್ಬೋದು, ಏನು ಕಷ್ಟ ಏನಿಲ್ಲ, ತುಂಬ ಈಸಿ ಇದೆ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Thank you.